ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾಮಾಲಿಕೆಯ ಮೂವತ್ನಾಲ್ಕನೇ ಅಧ್ಯಾಯಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ಸಪ್ತ ಮರ್ಯಾದ ಹಾಗೂ ಸದ್ವಿದ್ಯೆ ಬಗ್ಗೆ ಹೇಳಿದ್ವಿ. ಹಾಗೂ ದೈವರಾತರು ಒಂದು ಕಡೆಗೆ ಆಶ್ರಮದ ಜವಾಬ್ದಾರಿ ಎಲ್ಲ ಒಂದು ಅವರ ಒಂದು ವಿದ್ಯಾಭ್ಯಾಸಕ್ಕೆ ಅಂತ ಶಿಷ್ಯಂದರು ಬರ್ತಾ ಇರ್ತಾರೆ, ವಿದ್ಯಾರ್ಥಿಗಳು, ಅವರೆಲ್ಲರಿಗೂ ಕೂಡ ಯೋಗ ವಿದ್ಯೆಯನ್ನು ಹೇಳ್ಕೊಡುವಂತಹದ್ದು, ಅವರ ಋಷಿಕುಲ ಯೋಗಾಶ್ರಮದಲ್ಲಿ ಋಷಿಕುಲ ಪದ್ಧತಿಯಲ್ಲಿ ಶಿಕ್ಷಣ ನೀಡುವಂತಹದ್ದು, ಕೃಷಿಯ ಬಗ್ಗೆ ಹೇಳುವಂತಹದ್ದು, ಪಾಕಶಾಲೆ ಇತ್ತು, ಯಾಗಶಾಲೆ ಇತ್ತು. ಇವೆಲ್ಲವುದರ ಜೊತೆಗೆ ಅವರು ಒಂದು ಕಠೋರ ತಪಸ್ಸನ್ನು ಆಚರಿಸಲಿಕ್ಕೆ ಒಂದು ಸಂಕಲ್ಪವನ್ನು ಮಾಡ್ಕೋತಾರೆ. ಒಂದು ತಿಂಗಳ ಕಾಲ ಜಲೋಪವಾಸವನ್ನ ಮಾಡ್ತೀನಿ ಹಾಗೂ ಕಠೋರ ತಪಸ್ಸನ್ನ ಮಾಡ್ತೀನಿ ಅಂತ ಅವರು ಪ್ರತಿಜ್ಞೆಯನ್ನು ಮಾಡಿ ಸಂಕಲ್ಪವನ್ನ ತಗೊಳ್ತಾರೆ. ಎಲ್ಲಿ ಆಗತ್ತೆ, ಯಾವಾಗ ಮಾಡ್ತಾರೆ ಹೇಳೋದನ್ನ ಇವತ್ತು ನಾವು ತಿಳ್ಕೊಳ್ಳುವ.
ಹೌದು, ಈ ಒಂದು ಸಂದರ್ಭವನ್ನ ಸವಿವರವಾಗಿ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಶ್ರೀ ವಾಸುದೇವಾನಂದ ಟೇಂಬೆ ಸ್ವಾಮಿ ದತ್ತ ಭಕ್ತನ ಭಕ್ತ ದೈವರಾತರಿಗೆ ವೈದಿಕ ದತ್ತಾತ್ರೇಯ ತತ್ವಗಳ ಕುರಿತಾದ ಗ್ರಂಥವನ್ನ ರಚಿಸಬೇಕೆಂಬ ಮನಸ್ಸಾಯಿತು. ಅಂತೆಯೇ ಭೀಮಾ ನದಿ ತೀರದಲ್ಲಿರುವ ದತ್ತಾತ್ರೇಯನ ದಿವ್ಯ ಸಾನ್ನಿಧ್ಯದಲ್ಲಿ ಒಂದು ತಿಂಗಳುಗಳ ಕಾಲ ಉಪವಾಸ ವ್ರತದೊಂದಿಗೆ ತಪಸ್ಸು ಮಾಡಬೇಕೆಂಬ ಹಂಬಲದಿಂದ ಶ್ರೀ ಕ್ಷೇತ್ರ ಗಾಣಿಗಾಪುರಕ್ಕೆ ತೆರಳಿದರು. ಈ ಪವಿತ್ರ ಸ್ಥಳವು ಗುಲ್ಬರ್ಗಾ ಜಿಲ್ಲೆಯ ಅಫಲ್ಜಲ್ಪುರ ತಾಲೂಕಿನಲ್ಲಿದೆ. ಇಲ್ಲಿ ಭೀಮಾ ನದಿಯು ಹರಿಯುತ್ತಿದ್ದು ಅದರ ದಂಡೆಯ ಮೇಲೆ ದತ್ತ ಮಂದಿರವಿದೆ. ಇದು ಪೂರ್ವಾಭಿಮುಖವಾಗಿದ್ದು ಮಂದಿರದ ಒಳಗೆ ದತ್ತಾತ್ರೇಯನ ಮೂರ್ತಿಯಾಗಲಿ ಪಾದುಕೆಗಳಾಗಲಿ ಇರುವುದಿಲ್ಲ. ಕೇವಲ ಪೀಠ ಮಾತ್ರ ಇದ್ದು ಇದಕ್ಕೆ ನಿರ್ಗುಣ ಪಾದುಕ ಎಂದು ಕರೆಯಲಾಗುತ್ತದೆ. ವಾಡಿಕೆಯಲ್ಲಿ ಇದನ್ನು ದತ್ತಪೀಠ ಎನ್ನುತ್ತಾರೆ. ಇದು ನಿರ್ಗುಣೋಪಾಸನೆಯ ಪ್ರತೀಕವಾಗಿದೆ. ಕ್ರಿಸ್ತಶಕ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ವಿಭವ ಸಂವತ್ಸರ ಮಾಘ ಕೃಷ್ಣ ನವಮಿಯಿಂದ ದೈವರಾತರು ಒಂದು ಮಾಸ ಉಪವಾಸ ವ್ರತಕ್ಕೆ ಪೂರ್ವಭಾವಿಯಾಗಿ ಎರಡು ವಾರಗಳ ಕಾಲ ಹಾಲು, ತುಪ್ಪ, ಮೊಸರುಗಳಿಂದ ಯುಕ್ತವಾದ ಅನ್ನ ಆಹಾರ ಸೇವನೆ ಆರಂಭಿಸಿ ಫಾಲ್ಗುಣ ಶುಕ್ಲ ಸಪ್ತಮಿಗೆ ನಿಲುಗಡೆ ಮಾಡಿದರು. ಅನಂತರ ಫಾಲ್ಗುಣ ಶುಕ್ಲ ಅಷ್ಟಮಿಯಿಂದ ಕೇವಲ ನೀರನ್ನು ಮಾತ್ರ ಸೇವಿಸುತ್ತಾ ತಪಸ್ಸನ್ನ ಆರಂಭಿಸಿದರು. ಒಂದು ತಿಂಗಳ ಕಾಲ ಆಚರಿಸಿದ ಜಲೋಪವಾಸದ ಪರಿಣಾಮವಾಗಿ ದೈವರಾತರ ಪರಿಪುಷ್ಟ ದೇಹ ಸೌಷ್ಠವ ಸೊರಗಿತು. ಆಹಾರವಿಲ್ಲದೆ ತನು ಶಕ್ತಿ ಕರಗಿ ಸಾವರಿಸಿ ನಡೆಯುವಂತಾಗಿತ್ತು.
ಹೀಗೆ ಒಂದು ಮಾಸ ನಿರಶನವಾಸ ಪೂರೈಸಿದ ದೈವರಾತರು ಮೊದಲ ಮೂರು ದಿನಗಳ ಕಾಲ ಕೇವಲ ಹಣ್ಣಿನ ರಸ ಮತ್ತು ನಂತರ ನಾಲ್ಕು ದಿನಗಳು ಸ್ವಲ್ಪ ಸ್ವಲ್ಪವಾಗಿ ಹಾಲು ಮತ್ತು ಹಣ್ಣಿನ ಸೇವನೆಯನ್ನ ಮಾಡಿದರು. ಈ ರೀತಿ ಏಳು ದಿನಗಳನ್ನ ಕಳೆದು ಮಿತವಾದ ಪ್ರಮಾಣದ ಏರಿಕೆ ಕ್ರಮದಲ್ಲಿ ಅನ್ನ ಆಹಾರ ಆರಂಭಿಸಿ ಮಾಮೂಲ ಮೊತ್ತಕ್ಕೆ ಹೊಂದಿಕೊಂಡರು. ಉಪವಾಸ ಆರಂಭಿಸುವಾಗ ಆಹಾರವನ್ನ ಕಡಿಮೆಗೊಳಿಸುತ್ತಾ ಯಾವ ಇಳಿಕೆಯ ಕ್ರಮದಲ್ಲಿ ನಿಲುಗಡೆ ಮಾಡಲಾಗುವುದೋ ಅದೇ ವಿಧಾನದಿಂದ ಉಪವಾಸದ ಅಂತ್ಯದಲ್ಲಿಯೂ ಸಹ ಪುನಃ ಆಹಾರ ಸೇವನೆ ಮಾಡುವಾಗ ಸ್ವಲ್ಪ ಸ್ವಲ್ಪವಾಗಿ ಏರಿಕೆ ಕ್ರಮದಲ್ಲಿ ಪೂರಕವಾದಂತಹ ನಿಯಮವನ್ನ ಪಾಲಿಸಬೇಕು. ಇದು ಉಪವಾಸ ಆಚರಣೆಯ ಶಾಸ್ತ್ರೀಯ ಕ್ರಮವಾಗಿದೆ. ಈ ನಿಯಮ ಅವಗಣನೆಯಾದಾಗ ಅಪಾಯವಷ್ಟೇ ಅಲ್ಲದೆ ಪ್ರಾಣಾಪಾಯವೂ ಕೂಡ ಸಂಭವಿಸಬಹುದು. ತೀವ್ರವಾದ ಹಸಿವಿನ ಬಳಲಿಕೆಯಲ್ಲಿ ದೇಹವು ಮತ್ತು ಮನಸ್ಸು ಬಹುವಾಗಿ ಕಂಗೆಟ್ಟು ಎಷ್ಟು ತಿಂದರೂ ತಣಿಯದ ಸ್ಥಿತಿ ಉಂಟಾಗಿ ಸೂಕ್ಷ್ಮವಾಗಿ ಇರುತ್ತದೆ. ಅಂತೆಯೇ ಈ ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದ ತನು ಮನಗಳ ಸಮತೋಲನವನ್ನ ಕಾಯ್ದುಕೊಳ್ಳಬೇಕಾಗುವುದು. ದೈವರಾತರು ಭೀಮಾ ನದಿ ತೀರದಲ್ಲಿ ತಪಸ್ಸು ಮಾಡುತ್ತಾ ಇರುವಾಗ ಅವರ ಗುರುಗಳಾದ ವಾಸಿಷ್ಠ ಗಣಪತಿ ಮುನಿಗಳು ಅರುಣಾಚಲದಿಂದ ಗೋಕರ್ಣಕ್ಕೆ ಆಗಮಿಸಿದರು. ಅಲ್ಲಿ ತಮ್ಮ ಶಿಷ್ಯ ದೈವರಾತರ ಕಡಲ ತೀರದ ಆಶ್ರಮಕ್ಕೆ ಬಂದಾಗ ಶ್ರದ್ಧಾದೇವಿಯು ಅವರನ್ನ ಭಕ್ತಿಯಿಂದ ಸ್ವಾಗತಿಸಿ ಉಪಚರಿಸಿದಳು. ಹೊರಗಡೆ ಆರ್ಣವದ ಘೋಷ, ಒಳಗಡೆ ವಿದ್ಯಾರ್ಥಿಗಳ ವೇದಘೋಷ, ಎಲ್ಲೆಲ್ಲೂ ಋಷಿ ಜೀವನದ ವಾತಾವರಣ. ಗಣಪತಿ ಮುನಿಗಳಿಗೆ ಬಹಳ ಸಂತೋಷವಾಯಿತು. ಅವರು ಆಶ್ರಮದ ಮುಖಶಾಲೆಯ ಚಿಟ್ಟೆಯ ಮೇಲೆ ಆಸೀನರಾಗಿ ದಣಿವು ತಣಿಸಿಕೊಳ್ಳುತ್ತಿರುವಂತೆ ಶ್ರದ್ಧಾದೇವಿಯು ಅವರಿಗೆ ಹಾಲು ಹಣ್ಣುಗಳನ್ನು ಅರ್ಪಿಸಿ ನಮಸ್ಕರಿಸಿದಳು. ಅದಾಗಲೇ ಅರುಣಾಚಲದಲ್ಲಿರುವಾಗ ಅವಳಿಗೆ ಗಣಪತಿ ಮುನಿಗಳ ಆತ್ಮೀಯ ಭಾವದ ಪರಿಚಯವಾಗಿತ್ತು. ಅಂತೆಯೇ ಶ್ರದ್ಧಾದೇವಿಯು ಕುಶಲ ವಿಚಾರಿಸಿದ ಬಳಿಕ ದೈವರಾತರು ಭೀಮಾ ನದಿ ತೀರದ ಆತ್ರೇಯ ಸನ್ನಿಧಿಯಲ್ಲಿ ಅನ್ನಾಹಾರ ತೊರೆದು ತಪೋನಿರತವಾಗಿರುವ ವಿಷಯವನ್ನ ಅರುಹಿದಳು. ಅದನ್ನು ಕೇಳಿ ಕೋಮಲ ಮನಸ್ಸಿನ ಗಣಪತಿ ಮುನಿಗಳಿಗೆ ದೈವರಾತರ ಬಗೆಗೆ ಬಹಳ ಆತಂಕವಾಯಿತು. ಅವರು ದೈವರಾತನನ್ನ ಬಹಳ ಪ್ರೀತಿಸುತ್ತಿದ್ದರು. ಅಂತೆಯೇ ಇಂದು ಇರುಳು ಕಳೆದು ಬೆಳಗಾಗುತ್ತಿರುವಂತೆ ಒಂದು ಪತ್ರವನ್ನ ಬರೆದರು. ಈ ಪತ್ರದ ಶೈಲಿಯು ಬಹು ಸುಂದರವಾಗಿದ್ದು ಗುರು ಶಿಷ್ಯರ ನಡುವಿನ ಅನ್ಯೋನ್ಯ ಭಾವವನ್ನ, ಪ್ರೀತಿ ಮಮಕಾರಗಳ ಅವರ ಆದರ್ಶ ಸಂಬಂಧವನ್ನ ನಮ್ಮೆದುರು ಬಿಚ್ಚಿಡುತ್ತದೆ.
ನೋಡಿ, ಬ್ರಹ್ಮರ್ಷಿ ದೈವರಾತರು ತಪಸ್ಸನ್ನು ಆಚರಿಸಬೇಕು, ಒಂದು ತಿಂಗಳು ಕಾಲ ಜಲೋಪವಾಸನ ಮಾಡಬೇಕು ಅಂತ ಭೀಮಾ ನದಿಯ ತೀರದಲ್ಲಿರುವಂಥ ಗಾಣಗಾಪುರಕ್ಕೆ ಹೋಗ್ತಾರೆ.
ಒಂದು ಜಲೋಪವಾಸನ ಹೇಗೆ ಮಾಡಬೇಕು ಹೇಳೋದನ್ನು ಅವರು ಜನರಿಗೆ ತೋರಿಸ್ಕೊಡ್ತಾರೆ ಹಾಗೂ ಅವರು ಆ ಒಂದು ತಪಸ್ಸಿನಿಂದ ಸಾಕ್ಷಾತ್ಕಾರವನ್ನು ಕೂಡ ಪಡ್ಕೋತಾರೆ. ಪ್ರಾರಂಭದಲ್ಲಿ ಅವರು ಹಾಲು, ತುಪ್ಪ, ಮೊಸರು ಇವುಗಳಿಂದ ದೇಹವನ್ನು ಗಟ್ಟಿ ಮಾಡಿಕೊಂಡು ಅದರ ನಂತರ ಅವರು ಸಂಪೂರ್ಣವಾಗಿ ಎಲ್ಲ ಆಹಾರನ ತ್ಯಜಿಸಿ ಬರಿಯ ನೀರಿನಲ್ಲೇ ಇರ್ತಾರೆ. ನಂತರ ಆ ಒಂದು ಮೂವತ್ತು ದಿನಗಳ ನಂತರ ಪುನಃ ಸ್ವಲ್ಪ ಸ್ವಲ್ಪವಾಗಿ ಹಣ್ಣಿನ ರಸ ಈ ರೀತಿ ತಕೊಳ್ತಾ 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 ಆಹಾರನ ಹೆಚ್ಚಿಗೆ ಮಾಡ್ತಾ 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 ಅವರು ವಾಪಸ್ ತನ್ನ ಮೊದಲ ಸ್ಥಿತಿಗೆ ಬಂದ್ಕೋತಾರೆ. ಆ ಒಂದು ಒಂದು ತಿಂಗಳ ಜಲೋಪವಾಸದಲ್ಲಿ ಅವರು ತುಂಬ ಕ್ರಷರಾಗಿದ್ರು. ಅವರ ದೇಹ ತುಂಬ ಸೊರಗು ಹೋಗಿತ್ತು. ಅಷ್ಟು ಕಠೋರವಾದ ತಪಸ್ಸನ್ನ ಮಾಡಬೇಕು ಹೇಳಾದಾಗ, ಎಲ್ಲದನ್ನು ತ್ಯಜಿಸಿದಾಗ ಇದು ಸರ್ವೇ ಸಾಮಾನ್ಯವಾಗಿರುತ್ತೆ. ಆದರೆ ಮಧ್ಯದಲ್ಲೇ ತುಂಬ ಆಹಾರ ಸೇವನೆ ಮಾಡುವಂಥದ್ದು ಅಥವಾ ಮುಗಿದ ಕೂಡಲೇ ತುಂಬ ಆಹಾರ ಸೇವನೆ ಮಾಡುವಂಥದ್ದು ಇದ್ಯಾವುದೂ ಸರಿಯಲ್ಲ. ಯಾವ ಕ್ರಮದಲ್ಲಿ ಮಾಡಬೇಕು ಹೇಳೋದನ್ನ ದೈವರಾತರು ತೋರಿಸ್ಕೊಡ್ತಾರೆ. ಅವರು ಈ ಒಂದು ತಪಸ್ಸನ್ನ ಮಾಡ್ತಾ ಇರುವಂಥ ಸಮಯದಲ್ಲಿ ಕಾವ್ಯಕಂಠ ಗಣಪತಿ ಮುನಿಗಳು ಅಲ್ಲಿಂದ ಅರುಣಾಚಲದಿಂದ ನೇರವಾಗಿ ಗೋಕರ್ಣಕ್ಕೆ ಬರ್ತಾರೆ. ಒಂದು ಕಡೆಗೆ ಕಡಲಿನ ಒಂದು ಶಬ್ದ, ಒಳಗಡೆಗೆ ಬಂದು ನೋಡಿದ್ರೆ ವೇದ ಘೋಷಗಳು, ಎಲ್ಲ ವಿದ್ಯಾರ್ಥಿಗಳು ವೇದಾಧ್ಯಯನವನ್ನು ಮಾಡ್ತಾ ಇದ್ರು. ಅವರು ಬಂದು ದೈವರಾತರ ಒಂದು ಆಶ್ರಮಕ್ಕೆ ಬಂದು ಕೂತ್ಕೋತಾರೆ. ಅವರ ಧರ್ಮಪತ್ನಿಯಾಗಿರುವಂಥ ಶ್ರದ್ಧಾದೇವಿಯವರು ಅವರಿಗೆ ಹಾಲು ಹಣ್ಣುಗಳನ್ನು ನೀಡಿ ಸತ್ಕರಿಸ್ತಾಳೆ. ಆವಾಗ ಅವರು ಹೇಳ್ತಾರೆ, ದೈವರಾತರು ಜಲೋಪವಾಸಕ್ಕೆ ಅಂತ ಗಾಣಗಾಪುರಕ್ಕೆ ಹೋಗಿರೋ ಸುದ್ದಿಯನ್ನು ಹೇಳ್ತಾರೆ. ಇದನ್ನ ಕೇಳಿ ಕಾವ್ಯಕಂಠ ಗಣಪತಿ ಮುನಿಗಳು ತುಂಬಾ ಆತಂಕ ಪಡ್ತಾರೆ. ಯಾಕಂತಂದ್ರೆ ಅವ್ರು ತನ್ನ ಮಗನ ರೀತಿ ಅವರು ನೋಡ್ಕೊಳ್ತಿದ್ರು, ಒಂದು ತಿಂಗಳ ಕಾಲ ಜಲೋಪವಾಸ ಮಾಡ್ತಾನ ಅಂತ. ಅಂದ್ರೆ ಆ ಒಂದು ಗುರು ಹಾಗೂ ಶಿಷ್ಯರ ಒಂದು ಬಾಂಧವ್ಯ ಇದ್ರಲ್ಲಿ ಗೊತ್ತಾಗ್ತಾ ಇದೆ ಯಾವ ರೀತಿ ಇದೆ ಅಂತ. ಹಾಗೂ ಪತ್ರವನ್ನು ಕೂಡ ಬರೀತಾರೆ ಅವರು.
ಹೌದು, ಎರಡು ಪತ್ರಗಳನ್ನ ಬರೀತಾರೆ. ಆ ಎರಡು ಪತ್ರಗಳನ್ನ ಈಗ ಓದುತ್ತೇನೆ. ಮೊದಲನೇ ಪತ್ರ ಇದು ಫಾಲ್ಗುಣ ಶುಕ್ಲಾಷ್ಟಮಿ, ಮಾರ್ಚ್ ಹದಿನೆಂಟು ಎರಡ್ ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತನೇ ಇಸ್ವಿ. ಮಗು ದೈವರಾತ, ನಾನು ನಿನ್ನೆ ಗೋಕರ್ಣಕ್ಕೆ ಬಂದಿರುತ್ತೇನೆ. ನೀನು ಪವಿತ್ರ ಭೀಮಾನದಿ ತೀರದಲ್ಲಿ ಉಗ್ರ ತಪಸ್ಸನ್ನು ಆಚರಿಸುತ್ತಿರುವ ವಿಷಯ ತಿಳಿಯಿತು. ತುಂಬಾ ಸಂತೋಷವಾಯಿತು. ನಿನ್ನಲ್ಲಿ ಅಂತರ್ಗತವಾದ ಸಹಜ ಶಕ್ತಿ, ಅನೇಕ ಜನ್ಮಗಳ ಸಂಪ್ರಾಪ್ತ ಅರಿವು, ಪ್ರಾಚೀನ ಋಷಿ ಪರಂಪರೆಯ ಅಪಾರವಾದ ಶ್ರದ್ಧೆ, ಈ ಮೂರು ನಿನ್ನಲ್ಲಿರುವ ತಪಸ್ಸಿನ ಉತ್ಸಾಹವನ್ನ ಹೆಚ್ಚಿಸಲಿ.
ನಾನು ಸುಮಾರು ಮೂರು ತಿಂಗಳುಗಳ ಕಾಲ ಈ ಪ್ರದೇಶದಲ್ಲಿ ನೆಲೆಸಿರುತ್ತೇನೆ. ವಾಸ್ತವಿಕವಾಗಿ ನಿನ್ನನ್ನು ನೋಡಲು ನನ್ನ ಮನಸ್ಸು ಬಹಳ ಕಾತರವಾಗಿದೆ. ಆದರೂ ತೀವ್ರವಾದ ತಪಸ್ಸಿನಲ್ಲಿ ತೊಡಗಿರುವ ನಿನ್ನನ್ನ ಇಲ್ಲಿಗೆ ಬರುವಂತೆ ಹೇಳಲು ಮನಸ್ಸಾಗುತ್ತಾ ಇಲ್ಲ. ನೀನು ನನಗೆ ಅತ್ಯಂತ ಪ್ರಿಯನಾದವ. ಆದರೆ ಅದಕ್ಕಿಂತಲೂ ಪ್ರಿಯವಾದದ್ದು ನಿನ್ನ ತಪಸ್ಸು. ನಾನು ಗೋಕರ್ಣಕ್ಕೆ ಬಂದಿರುವುದು ನಿನ್ನ ತಪಸ್ಸಿಗೆ ಕೊಂಚವೂ ಬಾಧಕವಾಗದೇ ಇರಲಿ. ಇದು ನನ್ನ ಪ್ರೀತಿಯ ಆದೇಶ. ತ್ವರಿತವಾಗಿ ಈ ಪತ್ರಕ್ಕೆ ಉತ್ತರ ಬರೆಯಬೇಕು. ಒಮ್ಮೆ ಗೋಕರ್ಣಕ್ಕೆ ಬರುವುದಾಗಿ ನಿನ್ನ ತಪಸ್ಸಿನ ಮಧ್ಯದಲ್ಲಿ ಭಂಗ ಬರುವುದಿಲ್ಲವೆಂದಾದರೆ ನನ್ನ ಈ ಹೃದಯವು ನಿನ್ನನ್ನ ಪ್ರೀತಿಯಿಂದ ಸ್ವಾಗತಿಸುತ್ತದೆ. ನಿನ್ನ ಸಂಕಲ್ಪಕ್ಕೆ ಇದು ಬಾಧಕವಾದರೆ ನಿಶ್ಚಿತವಾಗಿಯೂ ಇಷ್ಟವಾದ ತಪಸ್ಸಿನಿಂದ ನಿವೃತ್ತ ಹೊಂದಬೇಡ. ನಾನು ಇಲ್ಲಿಂದ ಹಿಂತಿರುಗುವಾಗ ನಿನ್ನನ್ನು ಕಂಡೇ ಮಹರ್ಷಿ ರಮಣರ ಆಶ್ರಮಕ್ಕೆ ಹೋಗುತ್ತೇನೆ. ಕೆಲವು ಆತ್ಮೀಯರು ನನ್ನನ್ನು ಸದಾ ಇಲ್ಲಿಯೇ ಉಳಿಸಿಕೊಳ್ಳುವ ಆಶಯದಲ್ಲಿದ್ದಾರೆ. ಅವರ ಆಶಯವು ಸಫಲವಾದರೆ ನಮ್ಮೀರ್ವರ ಸಮಾಗಮವು ಭವಿಷ್ಯದಲ್ಲಿ ಇಲ್ಲಿಯೇ ಆದೀತು. ಶ್ರದ್ಧಾ ಹಾಗೂ ಸೋಮಶ್ರವರೊಂದಿಗೆ ನಿನ್ನ ಪ್ರೀತಿಯ ಗೋವುಗಳು ಕುಶಲವಾಗಿವೆ. ಇತಿ ನಿನ್ನ ತಪಃ ಸಂಪದಾಕಾಂಕ್ಷಿ ವಾಸಿಷ್ಠ ಗಣಪತಿ ಅಂತ ಮೊದಲೇ ಪತ್ರ. ದೈವರಾತರಿಂದ ಉತ್ತರ ಬಂದಾಗ ಗಣಪತಿ ಮುನಿಗಳು ಬರೆದ ಇನ್ನೊಂದು ಪತ್ರ. ಆ ಉತ್ತರವನ್ನ ನೋಡ್ತಾರೆ. ದೈವರಾತ್ರಿ ಇದಕ್ಕೆ ಉತ್ತರವನ್ನ ಕಳಿಸಿರ್ತಾರೆ. ಅದಕ್ಕೆ ಉತ್ತರವಾಗಿ ಆ ಮತ್ತೆ ಗಣಪತಿ ಮುನಿಗಳು ಇನ್ನೊಂದು ಪತ್ರವನ್ನ ಬರೀತಾರೆ. ಮಗು ದೈವರಾತ, ಅತ್ಯಂತ ದಾರುಣವಾದ ತಪಸ್ಸಿನಲ್ಲಿ ನಿರತನಾಗಿರುವ ನಿನ್ನ ಪತ್ರ ತಲುಪಿ ಅಭಿಪ್ರಾಯವಾಯಿತು. ನಾನು ಇಷ್ಟನ್ನು ಮಾತ್ರ ಸೂಚಿಸಬಲ್ಲೆ. ಯೋಗಿಯಾದ ನಿನಗೆ ಅನ್ನ ಆಹಾರವಿಲ್ಲದ ತಪಸ್ಸು ಬೇಡ. ಸಮಸ್ತ ಬ್ರಾಹ್ಮಣ ವೃಂದವೇ ದೀನ ಸ್ಥಿತಿಯನ್ನ ಹೊಂದಿರುವಾಗ, ಆರ್ಷ ವ್ಯಕ್ತಿತ್ವದ ದಿವ್ಯ ತೇಜಸ್ಸನ್ನ ಕಳೆದುಕೊಂಡಿರುವಾಗ ನಿನ್ನಂಥವರೇ ಭವಿಷ್ಯದ ಆಶಾಜ್ಯೋತಿಗಳು. ಕತ್ತಲೆಯಾಗಿ ಕಾಡುವ ವಿಘ್ನಗಳಿಂದ ನಮ್ಮ ತಪಸ್ಸು ಆಕ್ರಾಂತವಾಗಿದೆ. ಆದರೂ ಎಲ್ಲ ಕಾಲದಲ್ಲಿಯೂ ತಪಸ್ಸಿನಿಂದಲೇ ವ್ಯಕ್ತಿತ್ವವು ಪ್ರಕಾಶಿಸುತ್ತದೆ. ತಪಸ್ಸಿನಿಂದ ಮಂಗಳವಾಗಲಿ. ತೊಂದರೆಗಳು ಬರುವುದು ಸಹಜ. ಹಾಗೆ ಜ್ವರವು ಬಂದಿದ್ದು ಸೀತಾರಾಮನ ಚಿಕಿತ್ಸೆಯಿಂದ ಅದು ದೂರವಾಗಿದೆ. ಕಣ್ಣಿನ ತೊಂದರೆಯು ಸದ್ಯಕ್ಕೆ ದೂರವಾಗಿದೆ. ಆದರೆ ಸರ್ಪಸುತ್ತು ಕಾಣಿಸಿಕೊಂಡಿದೆ. ಕ್ಷುದ್ರವಾದ ಈ ರೋಗವು ಬೇಗನೆ ನಿವಾರಣೆಯಾದೀತು. ರಕ್ಷಿಸುವುದಕ್ಕೆ ಭಗವಾನ್ ಇಂದ್ರನಿದ್ದಾನೆ. ಕ್ರಿಯಾವೀರನೇ, ನಿನ್ನ ತಪಸ್ಸು ಸಂಪನ್ನವಾಗಲಿ, ಇಚ್ಛೆಗಳೆಲ್ಲ ಈಡೇರಲಿ. ಸದಾ ನಿನ್ನ ಹಿತಾಭಿಲಾಷಿ ವಾಸಿಷ್ಠ.
ಹೀಗೆ ಕಾವ್ಯಕಂಠ ಗಣಪತಿ ಮುನಿಗಳು ದೈವರಾತ್ರಿಗೆ ಪತ್ರವನ್ನು ಬರೀತಾರೆ. ನಾನು ಗೋಕರ್ಣಕ್ಕೆ ಬಂದಿದ್ದೇನೆ, ಇನ್ನೂ ಎರಡು ತಿಂಗಳಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಸಣ್ಣ ಪುಟ್ಟ ಆರೋಗ್ಯದ ವ್ಯತ್ಯಾಸ ಆಗತ್ತೆ. ಆ ಸಮಯದಲ್ಲಿ ದೈವರಾತರ ತಮ್ಮನಾಗಿರುವಂಥ ಸೀತಾರಾಮ ಕೆಲವೊಂದು ಚಿಕಿತ್ಸೆಗಳನ್ನ ಕೊಡ್ತಾನೆ. ಅವರಿಗೆ ಜ್ವರ ಬಂದಿತ್ತು, ಸರ್ಪ ಸುತ್ತಾಗಿತ್ತು, ಹೀಗೆ ಸಣ್ಣ ಸಣ್ಣ ಸಮಸ್ಯೆಗಳಿಗೆಲ್ಲ ಔಷಧಿನ ಕೊಡ್ತಾನೆ. ಅಂದ್ರೆ ಈ ಒಂದು ಔಷಧಿ ಕೊಡುವಂತ ಪದ್ಧತಿ ಅವರ ಒಂದು ಮನೆತನದಲ್ಲೇ ಬಂದಿತ್ತು ಅಂತ.
ಇವರ ಮನೆತನದಲ್ಲಿ ಮೊದಲಿಂದ
ಅಂದ್ರೆ ದೈವರಾತ್ರ ಅಷ್ಟೇ ಅಲ್ಲ, ಅವರ ತಮ್ಮ, ಅವರ ತಂದೆ ಎಲ್ಲರೂ ಕೂಡ ಔಷಧಿನ ಕೊಡ್ತಿದ್ರು. ಹಾಗೆ ಶ್ರದ್ಧಾದೇವಿಯವರು ಕೂಡ ಔಷಧಿಯನ್ನ ಕೊಡ್ತಿದ್ರು.
ಹೌದು. ಮತ್ತೆ ಇಲ್ಲಿ ನೋಡ್ಬೋದು, ಈ ಮೊದಲನೇ ಪತ್ರದಲ್ಲಿ ನಾವು ನೋಡ್ತೇವೆ ಈಗಾಗಲೇ ಸೋಮಶ್ರವನ ಜನನ ಆಗಿದೆ ಅಂತ.
ಹೌದು,
ಸೋಮಶ್ರವ ಅಂತಂದ್ರೆ ಬ್ರಹ್ಮರ್ಷಿ ದೈವರಾತರ ಹಿರಿಯ ಮಗ ಅಂದ್ರೆ.
ಆ ಅದೇ ಸಮಯಕ್ಕೆ ಕಾವ್ಯಕಂಠ ಗಣಪತಿ ಮುನಿಗಳು ಕೂಡ ಆಶ್ರಮಕ್ಕೆ ಬಂದಿದ್ದಾರೆ.
ಹೌದು, ನಿಮ ನಿಮಗೆ ಅರ್ಥ ಆಗ್ಬೇಕು ಅಂತಂದ್ರೆ ಡಾಕ್ಟರ್ ಪತಂಜಲಿ ಅವರ ಅಜ್ಜ ಸೋಮಶ್ರವ ಶರ್ಮ.
ದೈವರಾತರು ಅಂದ್ರೆ ದೈವರಾತರು ಅಲ್ಲಿ ಗಾಣಗಾಪುರಕ್ಕೆ ತಪಸ್ಸಿಗೆ ಹೋದಾಗ ಅಂದಾಜು ಅವರ ವರ್ಷ ಒಂದು ಮೂವತ್ತೇಳು ಇದ್ದಿರಬಹುದು.
ಹ್ಮ್ ಈಗ ಇಪ್ಪತ್ತೊಂಬತ್ತನೇ ಇಸ್ವಿ.
ಮೂವತ್ತೇಳರ ಮೂವತ್ತೆಂಟನೇ
ಹೌದು, ಹ್ಮ್
ಇಪ್ಪತ್ತೊಂಬತ್ತನೇ ಇಸ್ವಿಗೆ ಅವ್ರು ಹೋಗಿದ್ದು. ಸೊ ಪ್ಲಸ್ ಒಂದು ಎಂಟು ವರ್ಷ, ಒಂದು ಅದು ಮೂವತ್ತೇಳು ವರ್ಷ ಆಗಿದೆ ಅಂದಾಜು ಅವರಿಗೆ ಆ ಸಮಯದಲ್ಲಿ.
ಹಾಗಿರ್ಬೋದು. ಹಾಗೆ ಅವರು ಹೇಳ್ತಾರೆ, ಇಲ್ಲಿಯ ಗೋವುಗಳು, ಶ್ರದ್ಧಾದೇವಿ, ಸೋಮಶ್ರವ ಎಲ್ಲರೂ ಕುಶಲವಾಗಿದ್ದಾರೆ ಅಂತ ಹೇಳಿದನ್ನ ನಾವಿಲ್ಲಿ ನೋಡ್ಬೋದು. ಉಪವಾಸದ ತೀವ್ರತೆಯಿಂದ ಬಳಲಿರುವ ತಮ್ಮ ದೈಹಿಕ ಶಕ್ತಿಯು ಸಹಜ ಸ್ಥಿತಿಗೆ ಮರಳುತ್ತಿದ್ದಂತೆ ದೈವರಾತರು ಗಾಣಗಾಪುರದಿಂದ ಗೋಕರ್ಣಕ್ಕೆ ಬಂದರು. ಈ ಮೊದಲೇ ಗಣಪತಿ ಮುನಿಗಳು ಕಡಲ ತೀರ ಆಶ್ರಮಕ್ಕೆ ಆಗಮಿಸಿರುವ ಕಾರಣ ದೈವರಾತರು ತಮ್ಮ ತಪಸ್ಸನ್ನ ಒಂದು ತಿಂಗಳ ಅವಧಿಗೆ ಪೂರ್ಣಗೊಳಿಸಿ ಗುರುವರ್ಯರನ್ನ ಕಾಣುವ ಹಂಬಲದಿಂದ ಆಶ್ರಮ ತಲುಪಿದರು. ಆಶ್ರಮವನ್ನ ಪ್ರವೇಶಿಸುತ್ತಾ ಇದ್ದಂತೆ ಗಣಪತಿ ಮುನಿಗಳ ಚರಣಗಳಿಗೆ ಎರಗಿ ನಮಸ್ಕರಿಸಿ ಕುಶಲವನ್ನ ವಿಚಾರಿಸಿದರು. ಅನಂತರ ತಮ್ಮ ಒಂದು ತಿಂಗಳ ಅನಶನ ವ್ರತಾಚರಣೆಯ ಅನುಭವವನ್ನ ನಿವೇದಿಸಿದರು. ಶಿಷ್ಯನ ಅನಶನ ವ್ರತದಿಂದ ಬಹುವಾಗಿ ಆತಂಕಗೊಂಡಿದ್ದ ಗಣಪತಿ ಮುನಿಗಳಿಗೆ ಆತ ಯಶಸ್ವಿಯಾಗಿ ಅದನ್ನ ಪೂರೈಸಿ ಬಂದಾಗ ತುಂಬಾ ಸಂತೋಷವಾಯಿತು.
ನೋಡಿ, ಇಲ್ಲಿ ಕಾವ್ಯಕಂಠ ಗಣಪತಿ ಮುನಿಗಳು ಪತ್ರದಲ್ಲಿ ಕೂಡ ಬರೀತಾರೆ, ಯಾವ ಕಾರಣಕ್ಕೂ ಕೂಡ ನನಗೆ ನೀನು ಅತ್ಯಂತ ಪ್ರಿಯ, ನಾನು ನಿನ್ನನ್ನು ಅತ್ಯಂತ ಅಷ್ಟು ಪ್ರೀತಿಯಿಂದ ನಿನ್ನನ್ನು ಸತ್ಕರಿಸ್ತೇನೆ, ನೀನು ಅಂತ ನನ್ಗಾಯ್ತು ಎಲ್ಲದನ್ನು ಹೇಳ್ತಾರೆ. ಅದರ ನಂತರ ಇದಕ್ಕೂ ಪ್ರಿಯವಾಗಿರುವಂಥದ್ದು ತಪಸ್ಸು. ಯಾವ ಕಾರಣಕ್ಕೂ ಕೂಡ ತಪಸ್ಸನ್ನೇ ಬಿಡಬೇಡ, ತಪಸ್ಸನ್ನು ಮುಗಿಸಿ ಆದಷ್ಟು ಬೇಗ ಬಾ ಅಂತ ಹೇಳ್ತಾರೆ ಅವರು. ಮತ್ತೆ ಈ ಪತ್ರ ನಿನಗೆ ಯಾವುದೇ ಒಂದು ನಿನ್ನ ತಪಸ್ಸಿಗೆ ಭಂಗ ಬರೋದಿಲ್ಲ ಅಂತ ತಿಳ್ಕೊಳ್ತೇನೆ ಇದನ್ನೆಲ್ಲ ಅವರು ಬರೀತಾರೆ. ದೈವರಾತರು ಸಂಪೂರ್ಣವಾಗಿ ಇಡೀ ಒಂದು ತಿಂಗಳ ಜಲೋಪವಾಸವನ್ನು ಮುಗಿಸಿ ನೇರವಾಗಿ ಕಡಲ ತೀರದ ತೀರದಲ್ಲಿರುವಂತಹ ಆಶ್ರಮಕ್ಕೆ ಬರ್ತಾರೆ. ಯಾಕೆಂತಂದ್ರೆ ಆಲ್ರೆಡಿ ಪತ್ರದಲ್ಲಿ ಬರೆದಿದ್ರು ಅವರು, ನಾನು ಆಶ್ರಮದಲ್ಲಿದ್ದೀನಿ ಅಂತ. ನೇರವಾಗಿ ಬಂದು ಪಾದಚರಣೆಗಳಿಗೆ ನಮಸ್ಕರಿಸಿ ಆದಂಥ ಅನುಭವವನ್ನ ಹೇಳ್ಕೊತಾರೆ. ಹೇಗೆ ಮಗು ತನ್ನ ಸಾಧನೆಯನ್ನು ತಾಯಿ ಹತ್ರ ಹೇಳ್ಕೊಳತ್ತೋ ಹಾಗೆ ದೈವರಾತರು ನೇರವಾಗಿ ತನ್ನ ಒಂದು ಅನುಭವವನ್ನ ಅವರ ಗುರುಗಳಲ್ಲಿ ಹೇಳ್ಕೊತಾನೆ.
ಹೌದು, ಇಲ್ಲಿ ಇನ್ನೊಂದು ಅಂಶ ನಾವು ಗಮನಿಸ್ಬೇಕು. ಗಣಪತಿ ಮುನಿಗಳಿಗೆ ಶ್ರದ್ಧಾದೇವಿ ಈಗಾಗಲೇ ಗೊತ್ತಿತ್ತು ಅರುಣಾಚಲದಲ್ಲಿ ಅನ್ನೋದನ್ನ ನಾವು ನೋಡಿದ್ವಿ. ಹಾಗಿದ್ರೆ ಹೇಗ್ ಗೊತ್ತಿತ್ತು ಅಂತಂದ್ರೆ, ಮದುವೆ ಆದ ಶುರುವಿನಲ್ಲಿ, ಮದುವೆ ಆದ ಒಂದು ವರ್ಷಗಳ ಎರಡು ವರ್ಷಗಳ ಕಾಲ ಅವ್ರು ಇಲ್ಲೇ ಇದ್ರು ಭೀಮಕುಂಡದಲ್ಲಿ. ಅನಂತರ ಅವರು ಸಮುದ್ರ ತೀರಕ್ಕೆ ಇದಕ್ಕೆ ಹೋದ್ರು. ಸೊ ಒಂದು ಸಾಧಾರಣ ಮೂರರಿಂದ ನಾಲ್ಕು ವರ್ಷಗಳು ಕಳೆದ ತಕ್ಷಣ ದೈವರಾತರು ಪತ್ನಿ ಶ್ರದ್ಧಾದೇವಿಯೊಂದಿಗೆ ಅರುಣಾಚಲಕ್ಕೆ ತೆರಳಿ ರಮಣ ಮಹರ್ಷಿಗಳ ಆಶೀರ್ವಾದವನ್ನ ಪಡೆದು ಬರಬೇಕೆಂಬ ಹಂಬಲವಾಯಿತು. ಅಂತೆಯೇ ಶ್ರದ್ಧಾದೇವಿಯೊಂದಿಗೆ ಅರುಣಾಚಲ ತಲುಪಿ ರಮಣ ಮಹರ್ಷಿಗಳ ಚರಣಗಳಿಗೆ ನಮಸ್ಕರಿಸಿ ಅವರ ಆಶೀರ್ವಾದವನ್ನ ಪಡೆದರು. ಇದೇ ಸಮಯಕ್ಕೆ ವಾಸಿಷ್ಠ ಮುನಿ ದಂಪತಿಗಳು ಅಲ್ಲಿಗೆ ಆಗಮಿಸಿದ್ದು ಒಂದು ಯೋಗಾಯೋಗವಾಗಿತ್ತು. ಶ್ರದ್ಧಾದೇವಿ ಮತ್ತು ದೈವರಾತರು ಅವರಿಗೂ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆದರು. ಹೀಗೆ ದೈವರಾತ ದಂಪತಿಗಳಿಗೆ ಪರಮಗುರು ರಮಣ ಮಹರ್ಷಿಗಳು ಮತ್ತು ಗುರು ದಂಪತಿಗಳಾದ ವಾಸಿಷ್ಠ ಗಣಪತಿ ಮುನಿಗಳು ಹಾಗೂ ವಿಶಾಲಾಕ್ಷಿ ಅಮ್ಮನವರ ದಿವ್ಯ ಸಾನ್ನಿಧ್ಯವು ಒಟ್ಟಿಗೆ ಲಭಿಸಿತು. ಸುಮಾರು ಎರಡು ತಿಂಗಳುಗಳ ಕಾಲ ಅರುಣಾಚಲದ ಪವಿತ್ರ ಪರಿಸರದಲ್ಲಿ ಮಹರ್ಷಿಗಳನ್ನ ಸೇವಿಸಿದ ದೈವರಾತ ದಂಪತಿಗಳು ಅನಂತರ ಅವರ ಅನುಜ್ಞೆಯನ್ನ ಪಡೆದು ಗೋಕರ್ಣಕ್ಕೆ ಮರಳಿದರು. ಸಮುದ್ರ ತೀರದ ಆಶ್ರಮದಲ್ಲಿ ದೈವರಾತ ದಂಪತಿಗಳ ಋಷಿ ಜೀವನ ಸಾಗುತ್ತಿರಲು ಕಾಲಕ್ರಮದಲ್ಲಿ ಅವರಿಗೆ ಸೋಮಶ್ರವ, ಸತ್ಯಶ್ರವ, ದೇವಶ್ರವ ಎಂಬ ಗಂಡು ಮಕ್ಕಳು, ಮೇಧಾದೇವಿ, ಶಚೀದೇವಿ, ಪ್ರಜ್ಞಾದೇವಿ, ಭಾರತಿ ಎಂಬ ಹೆಣ್ಣು ಮಕ್ಕಳು ಜನಿಸಿದರು. ಈ ನಡುವೆ ದೈವರಾತರ ಗ್ರಂಥ ರಚನೆ, ದೇಶ ಸಂಚಾರ ಇತ್ಯಾದಿ ಚಟುವಟಿಕೆಗಳು ಆಶ್ರಮ ನಿರ್ವಹಣೆಯ ಜೊತೆಯಲ್ಲೇ ನಡೆಯುತ್ತಾ ಇದ್ದವು.
ನೋಡಿ, ಕೆಲವೊಂದು ಸಂಕಲ್ಪ ಹೇಗಿರುತ್ತೆ ನೋಡಿ. ಈಗ ನಂಗೆ ಫೋನ್ ಇಲ್ಲ, ಎಂಥದೂ ಇಲ್ಲ. ದೈವರಾತ ರಮಣ ಮಹರ್ಷಿಗಳನ್ನ ಭೇಟಿಯಾಗಿ ಆಶೀರ್ವಾದ ಪಡ್ಕೊಂಡ್ ಬರ್ಬೇಕು ಅಂತ ಪತ್ನಿ ಸಮೇತವಾಗಿ ಅರುಣಾಚಲಕ್ಕೆ ಹೋಗ್ತಾರೆ.
ಅರುಣಾಚಲಕ್ಕೆ.
ಅದೇ ಸರಿಯಾದ ಸಮಯಕ್ಕೆ ಕಾವ್ಯಗಂಡ ಗಣಪತಿ ಮುನಿಗಳು ಕೂಡ ಅಲ್ಲಿ ಬಂದಿರ್ತಾರೆ.
ಹೌದು. ಮತ್ತೆ ಒಂದು ಗರ್ಭ ಸಂಸ್ಕಾರದ ಅಂಗವಾಗಿ ಕೂಡ ನೋಡಿ ಹೇಗೆ ಅಲ್ಲಿ ಹೋಗಿ ಎರಡು ತಿಂಗಳುಗಳ ಕಾಲ ಈ ದಂಪತಿಗಳಿಬ್ಬರು ತಪಸ್ಸನ್ನು ಆಚರಿಸ್ತಾರೆ ಗುರುಗಳು ಹಾಗೂ ಪರಮಗುರುಗಳ ಸನ್ನಿಧಿಯಲ್ಲಿ. ಅದರ ನಂತರದಲ್ಲಿ ಮನೆಗೆ ಬಂದ ಮೇಲೆ ಅವರಿಗೆ ಸೋಮಶ್ರವ ಅನ್ನುವಂತಹ ಹಿರಿಯ ಮಗನೂ ಕೂಡ ಜನಿಸ್ತಾನೆ. ಸೊ ಬ್ರಹ್ಮರ್ಷಿ ದೈವರಾತರ ಹಿರಿಯ ಮಗ ಸೋಮಶ್ರವ, ಅವರ ಹಿರಿಯ ಮಗ ವೇದಶ್ರವ. ಆ ವೇದಶ್ರವರ ಮಗನಾದಂತಹ ಇವರು ಡಾಕ್ಟರ್ ಪತಂಜಲಿ ಶರ್ಮಾ ಅವರು ನೀವೀಗ ಇಲ್ಲಿ ನೋಡ್ತಾ ಇರುವಂಥದ್ದು. ಹೀಗೆ ಈ ಸುಂದರವಾದ ಒಂದು ಕುಟುಂಬ, ಆ ಕುಟುಂಬದ ಒಂದು ವಂಶ ವಾಹಿನಿ ಎಷ್ಟು ಸುಂದರವಾದ ರೀತಿಯಲ್ಲಿ ಬೆಳೀತಾ ಇದೆ, ಒಂದು ಸುಂದರವಾದ ಬಳ್ಳಿಯಂತೆ ಇದು ಕಣ್ಣಿಗೆ ಗೋಚರವಾಗ್ತಾ ಇದೆ. ಸೊ ಹೀಗೆ ಇದರ ಮುಂದಿನ ಹನ್ ಈಗ ನಾವು ಈಗ ಎಲ್ಲಿದ್ದೇವೆ ಅಂತಂದ್ರೆ ಗಣಪತಿ ಮುನಿಗಳು ಗೋಕರ್ಣಕ್ಕೆ ಬಂದಿದ್ದಾರೆ, ದೈವರಾತ ಕೂಡ ವಾಪಸ್ ಗೋಕರ್ಣಕ್ಕೆ ಬಂದಿದ್ದಾರೆ. ಈ ಗುರು ಶಿಷ್ಯರು ಒಟ್ಟಿಗೆ ಸೇರಿದ್ಮೇಲೆ ಇನ್ನೊಂದಿಷ್ಟು ಅಧ್ಯಯನ, ಇನ್ನೊಂದಿಷ್ಟು ಆ ಸಂಹಿತೆಗಳ ಬಗ್ಗೆ ಕೆಲಸ ಆಗ್ಲೇಬೇಕಾಯ್ತು.
ಹೌದು.
ಹಾಗಿದ್ರೆ ಯಾವ್ಯಾವ ರೀತಿಯ ಕೆಲಸಗಳು, ಯಾವ್ಯಾವ ರೀತಿಯ ಗ್ರಂಥ ರಚನೆಗಳು, ಇನ್ನೇನೇನು ಈ ಗುರು ಶಿಷ್ಯರು ಜೊತೆಗೆ ಸೇರಿದಾಗ ಈಗಾಗಲೇ ಆತ್ಮ ಸಾಕ್ಷಾತ್ಕಾರದಂತಹ ಒಂದು ಮಹತ್ತರವಾದ ಘಟನೆಯೇ ಸಾಕ್ಷೀಭೂತವಾಗಿದೆ. ಇನ್ನೇನೇನು ಆಗಬಹುದು, ಯಾವ ರೀತಿಯಲ್ಲಿ ಮುಂದಿನ ಸಂಚಿಕೆಗಳು ರು ಇರಬಹುದು ಅನ್ನೋದನ್ನ ಊಹಿಸುತ್ತಾ ಇವತ್ತಿನ ಸಂಚಿಕೆಯನ್ನ ನಾವಿಲ್ಲಿಗೆ ಮುಕ್ತಾಯ ಮಾಡೋಣ. ಇಲ್ಲಿಯ ತನಕ ತಾಳ್ಮೆಯಿಂದ ಆಲಿಸಿದ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರು ಹಾಗೂ ವಾಸಿಷ್ಠ ಗಣಪತಿ ಮುನಿಗಳ ಒಂದು ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ ಎಂದು ಪ್ರಾರ್ಥನೆಯನ್ನ ಮಾಡುತ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಪುನಃ ಭೇಟಿಯಾಗೋಣ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.